ಬಾಯಿಗೆ ಬಂದಿದ್ದು ರೇಟ್ ಹೇಳ್ತಾರೆ ಪ್ರೊಡ್ಯೂಸರ್ಸು. ಅವ್ರ ಪ್ರೊಡಕ್ಷನ್ ಕಾಸ್ಟ್ ಖರ್ಚಾಗಿರುತ್ತೆ. ಅವರು ಇವಾಗ ಒಂದು 10 ಕೋಟಿ ಹಾಕಿದ್ದೀನಿ, 20 ಕೋಟಿ ಹಾಕಿದ್ದೀನಿ, ನಾನು ನೋಡೋಕ್ಕಾಗತ್ತಾ ಅವರು ಪ್ರೊಡಕ್ಷನ್ ಎಷ್ಟಾಗಿದೆ ಅಂತ?
ಈ
ನೀವು ಯಾವುದೋ ಒಂದು ದೊಡ್ಡ ಒಂದು ಸ್ಟಾರ್ ಕ್ಯಾಸ್ಟ್ದು ಒಂದು ಸಿನಿಮಾ ತಂದರೆ ಅಂದ್ಕೊಳ್ಳಿ, ನಿಮಗೆ ದೊಡ್ಡದಿದ್ದರೆ ನಿಮಗೆ ಕಲೆಕ್ಷನ್ ಇದ್ದರೆ ನಿಮ್ಗೆ ಸಿನಿಮಾ ಥಿಯೇಟ್ರ್ ಕೊಡ್ತಾರೆ. ಇನ್ನೊಂದು ಸ್ವಲ್ಪ ಮಿಡ್ಲಲ್ಲಿ ಮೀಡಿಯಮ್ ಇರೋದು ಆ್ಯಕ್ಟ್ರ್ ತೊಗೊಂಬಂದ್ರೆ ಅನ್ಕೊಳ್ಳಿ, ನಿಮ್ಗೆ ಥಿಯೇಟ್ರೇ ಸಿಗೋದಿಲ್ಲ. ಎಲ್ಲ ಲೀಸ್ಗಳು ಪೀರಿಯಡು ಎಲ್ಲ ಥಿಯೇಟ್ರುಗಳು ಬೇಡ, ಕ್ಲೋಸ್ ಮಾಡ್ತಾಯಿದ್ದಾರೆ. ಸುಮಾರು ಊರುಗಳಲ್ಲಿ ಒಂದು ಥಿಯೇಟ್ರು 2 ಥಿಯೇಟ್ರ್ ಇದೆ.
ಹೌದು.
ಒಂದು 300 ಥಿಯೇಟ್ರ್ ಕ್ಲೋಸ್ ಆಗಿದೆ ಹತ್ತತ್ರ ಹೇಳ್ಬೇಕಂದ್ರೆ. ಇನ್ನೂ ಕ್ಲೋಸ್ ಆಗುತ್ತೆ ಎಲ್ಲ. ಈಗ ನಮ್ಮಂಥವರೆಲ್ಲ ನಾವು ಹೊಸಬ್ರದ್ದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮದು ವ್ಯಾಲ್ಯೂ ಹೋಗುತ್ತೆ. ಆಫೀಸ್ದು ಒಂದು ರೆಪ್ಯುಟೇಷನ್ ಇರುತ್ತೆ. ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು ಯಾವುದೋ ಆರ್ಟಿಸ್ಟ್ ಹೊಸಬ್ರದ್ದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂತ ಹೋದರೆ ಅದು ಮಾಡೋಕ್ಕಾಗಲ್ಲ. ಯಾರು ತೊಗೊಳ್ತಾ ಇದ್ದಾರೆ ಸ್ಯಾಟಲೈಟ್ ತೋರಿಸಿ ನೋಡೋಣ.
ಈಗ ಒಂದು OTT ಅಂತ ಶುರುವಾಗಿದೆ ಈಗ.
2 ದಿವಸ OTT ಅದು ಇದು ಅಂದರೆ ಈಗ ಓಮೆಜಾನು ಇದು ಅದು OTT ಯಾರು ದುಡ್ಡು ಕೊಡ್ತಾ ಇದ್ದಾರೆ? ತೊಗೊಳ್ತಾ ಇಲ್ಲ. ಯಾರೋ ಒಂದು ನಿರ್ಮಾಪಕರಿಂದ ನಾರ್ತಲ್ಲಿ ಇವತ್ತು ದೊಡ್ಡ ಅವ್ರು ಬೂಸ್ಟ್ ಮಾಡಿ ಅವರು ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಡಿಸ್ಟ್ರಿಬ್ಯೂಟ್ರು ಮನೆ ಮಠ ಎಲ್ಲ ಮಾರಿ ಫುಟ್ಪಾತ್ ಆಗಿದ್ದಾರೆ. ಇವತ್ತು ಊಟಕ್ಕೆ ಭಾಳ ಕಷ್ಟ ಇದೆ ಅಂಥ ಸಿನಿಮಾ ಮಾಡಿ. ಅದಕ್ಕೆ ಈಗ kannada ಇಂಡಸ್ಟ್ರಿನಲ್ಲಿ ಅವರು ಅಲ್ಲಿ ನಾರ್ತವರು ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾಗಳು ತಗೋಬಾರ್ದು ಅಂತ ಒಂದು ಮಾಡ್ಕೊಂಡಿದ್ದಾರೆ, ಕೆಲವರು ಕರಾರು ಮಾಡ್ಕೊಂಡಿದ್ದಾರೆ ಕೆಲವರು. ಈಗ ಇನ್ನೇನಿದ್ರು ಇವರು ಸೌತ್ ಇಂಡಿಯಾ ಸಿನಿಮಾ ಅಂತ ಮಾಡ್ಕೋಬೇಕು.
ಈಗ ನೀವು kannada ಇಂಡಸ್ಟ್ರಿಗೆ ಹೋಲಿಸಿದರೆ ನೀವು ಭಾರತೀಯ ಎಲ್ಲ ಸಿನಿಮಾವನ್ನು ಮಾಡಿದ್ದೀರಿ, ಬೇರೆ ಸಿನಿಮಾ ಇಂಡಸ್ಟ್ರಿ ಹೇಗಿದೆ?
ಹೌದು ಸರ್. ಬೇರೆ ಅಂದರೆ ನೋಡಿ, ಎಲ್ಲರೂ ಅವ್ರು ಸಿನಿಮಾ ತೆಗೆದಾರೆ, ಸೇಫ್ ಆಗಿದ್ದಾರೆ ಅವರು. ತೆಲುಗುನಲ್ಲಿ ಸೇಫ್ ಆಗಿದ್ದಾರೆ. ಅಂದರೆ ಪ್ರೊಡ್ಯೂಸರ್ ಕೆಲವು ಲಾಸ್ ಆಗುತ್ತೆ, ಬಟ್ ಅವ್ರಿಗೆ ಮಾರ್ಕೆಟ್ ದೊಡ್ಡದಿದೆ, ಸೇಲ್ ಆಗುತ್ತೆ. ತಮಿಳವರು ಮಾಡ್ತಾರೆ, ವರ್ಲ್ಡ್ ಮಾರ್ಕೆಟ್ ಇದೆ, ಅವ್ರು ಮಾಡ್ತಾರೆ. ಸ್ಯಾಟಲೈಟ್ ತೊಗೊಳ್ತಾರೆ ಅವ್ರದ್ದು ಎಲ್ಲ ತೊಗೊಳ್ತಾರೆ. kannada ಇಲ್ಲಿ
ಮತ್ತು ಅಲ್ಲಿ ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಒಂದು ಮೀಟಿಂಗ್ ಆಯಿತು ಅಂತ ಕೇಳಲ್ಪಟ್ಟೆ ನಾನು, ಎಲ್ಲಿ ಮಲಯಾಳಂ ದೇಶದಲ್ಲಿ ದೊಡ್ಡ ನಟರೇ ಈಗ ಮನ್ಮೂಟಿ, ಮೋಹನ್ ಲಾಲು ಮತ್ತು ಇವರೆಲ್ಲ ಸೇರಿ ಒಂದಿನ ರಜೆ ಮಾಡಿ ಅವರು ನಮ್ಮ ಸಿನಿಮಾ ಬೇಕು ಅಂತಾದರೆ ನೀವು ಕೆಳ ಮಧ್ಯಮ ಮಧ್ಯಮ ತರಗತಿಯ ಸಿನಿಮಾವನ್ನು ನೀವು ತಗೋಬೇಕು, ಎಷ್ಟು ದುಡ್ಡು ತಗೊಳ್ತೀರೋ ಅದು ನಮಗೆ ಪ್ರಶ್ನೆ ಇಲ್ಲ, ಆದರೆ you have to ತಗೋಬೇಕು ಅಂತ.
ಹೌದು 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 ಗೊತ್ತಿಲ್ಲ. ಹೌದು,
ಈಗ ಆ ಥರದ್ದು ಬೇರೆ ಎಲ್ಲ ಲ್ಯಾಂಗ್ವೇಜಲ್ಲಿ ಇದೆಯಾ?
ಆ ಥರ ಬೇರೆ ಎಲ್ಲೂ ಇಲ್ಲ ಲ್ಯಾಂಗ್ವೇಜೆಲ್ಲ.
ಹಾಂ,
ತಮಿಳ್ನಾಡಲ್ಲಿ ದೊಡ್ಡ ದೊಡ್ಡ ಒಂದು 4-5 ಕಂಪ್ನಿ ಇದೆ, ಸಿನಿಮಾ ತೆಗಿತಾರೆ, ಅವ್ರು ವರ್ಲ್ಡ್ ಮಾರ್ಕೆಟೆಲ್ಲ ಮಾಡಿ ಸೇಲ್ ಮಾಡಿಬಿಡ್ತಾರೆ ಅವರು.
ಈಗ ನಮ್ಮಲ್ಲಿ ಆ ಥರದ್ದು ಎಂಥದ್ದು ಇಲ್ವ?
ನಮ್ಮಲ್ಲಿ ಸೇಲ್ ಮಾಡೋದಕ್ಕೆ ಮುಂದೆ ಬರೋಲ್ಲ. ಡಿಸ್ಟ್ರಿಬ್ಯೂಟ್ರ್ ಯಾರಿದ್ದಾರೆ ಕೋಟಿ ಕೊಟ್ಟು ತೊಗೊಳ್ಳೋರು ಯಾರಿದ್ದಾರೆ ತೋರಿಸಿ. ಏರಿಯಾ ವೈಸ್ ಮಾಡಿದ್ರು ಎಲ್ಲ ಏರಿಯಾ ವೈಸ್ ಡಿಸ್ಟ್ರಿಬ್ಯೂಟ್ರು ಚಿಕ್ಕದಾಗಿ ಹುಟ್ಟಿದ್ರು. ಯಾರಾದರೂ ಒಂದು ಡಿಸ್ಟ್ರಿಬ್ಯೂಟ್ರ್ ಇದ್ದಾರಾ ತೋರಿಸಿ. ನೀವು ಆಫೀಸ್ ಇದೆಯಾ? ಮೈಸೂರಲ್ಲಿ ಒಂದು ಟೈಮ್ನಲ್ಲಿ ಒಂದು 30-40 ಆಫೀಸ್ ಇತ್ತು ಹಳ್ಳದ ಕೇರಿಲಿ, ಒಂದೂ ಇಲ್ಲ, ಯಾರು ಡಿಸ್ಟ್ರಿಬ್ಯೂಟ್ರೇ ಇಲ್ಲ.
ಈಗ ಎಷ್ಟಿದೆ?
ಆಲ್ಮೋಸ್ಟ್ ಕಳ್ಕೊಂಡೇ ಹೋಗಿರ್ಬೇಕು.
ಎಲ್ಲ ಕಳ್ಕೊಂಡೇ ಹೋಗಿದ್ರು. ಯಾರು ದುಡ್ದಿದ್ದಾರೆ ಸಿನಿಮಾದಲ್ಲಿ, kannada ಸಿನಿಮಾದಲ್ಲಿ?
ನಿಮಗೆ ಯಾಕೆ ಇನ್ನೂ ಬುದ್ಧಿ ಬಂದಿಲ್ಲ?
ನಮಗೆ ಬುದ್ಧಿ ಬಂದಿದೆ, ಈಗ ವಯಸ್ಸಾಯಿತು. ನನ್ನ ಮಗ ಬಂದ 18ರಲ್ಲಿ, ಅವನು ಸಿನಿಮಾ ಲೈನ್ ಬೇಡ ಅಂತ ಹೇಳ್ದ ನನಗೆ. ನನ್ನ ಮಗ ಇರಲಿ ಡ್ಯಾಡಿ, ಒಂದು ಸರಿ ನಾವು ಆಟ ಆಡಬೇಕು, ಅದೇನೇ ಇರಲಿ ನೋಡೋಣ ಅಂತ. ಅವನು ಬಂದ ಮೇಲೆ ನಾನು ಈ ದೊಡ್ಡ ದೊಡ್ಡ ಸಿನಿಮಾ ಕೈ ಆಡ ಹಾಕಿ ದೊಡ್ಡ ದೊಡ್ಡದು ಯಾವುದು ಮಾಸ್ಟರ್, ಬೀಸ್ಟ್, ಆಮೇಲೆ I love you Kannada, Nata Sarvabhauma, Puneeth Rajkumar ಪ್ರೊಡಕ್ಷನ್ದು PRKದ first cinema distribution ಮಾಡಿದ್ದು ನಾನೇ. ಅದು ನನಗೆ ಹೆದರಿಕೆ ಆಯಿತು, ಹೋಗುತ್ತೋ ಇಲ್ಲ ಅಂತೇಳಿ, ಎಲ್ಲ ಹೊಸಬ್ರಲ್ಲ, ಆದರೆ ನಾನು ಆನಂದಾಗಿದ್ದಾರೆ ಅಂತೇಳಿ ಅವ್ರ ನಂಬಿಕೆ ಮೇಲೆ ಒಂದು ಸಿನಿಮಾ ಮಾಡಿದೆ. ಅದು ಸಿನಿಮಾ ಚೆನ್ನಾಗಿ ಆಯಿತು. ಏನೋ ಆ ಥರ ಕೆಲವೆಲ್ಲ ಸಿನಿಮಾ ಮಾಡಿದ್ದೀನಿ ನಾನು, ಇದ್ರ ಹಿಂದೆನೂ kannada ಮಾಡಿದ್ದೀನಿ. ಆದರೆ ಇದು ಒಂದು ಕವಲುದಾರಿ ಒಂದು ಬಿಟ್ಟರೆ ಇನ್ನು ಬೇರೆ ಸಿನಿಮಾಗಳು ಯಾವುದೂ ನನಗೆ ದುಡ್ಡು ಮಾಡಲಿಲ್ಲ, ಎಲ್ಲ ದುಡ್ಡು ಹೋಗಿದ್ದೇನೆ.
ಈ ದುಡ್ಡು ಮಾಡಿಲ್ಲ ಅಥವಾ ವಿತರಣೆಯಲ್ಲಿ ನೀವು ಸೋತ್ರಿ, ನಿಮಗೆ ವಾಪಸ್ ದುಡ್ಡು ಬಂದಿಲ್ಲ, ಇದರ ಹಿಂದೆ ನಿಮ್ಮ ಅನುಭವದಲ್ಲಿ ಕಾರಣ ಏನು?
ಕಾರಣ ಅಂದರೆ ಇಲ್ಲಿ ಸಿನಿಮಾದಲ್ಲಿ ಇದರಲ್ಲಿ ಎಷ್ಟು ಕಲ್ತಷ್ಟು ಸಾಲೋದಿಲ್ಲ ಇಲ್ಲಿ.
ಇದು ಬೇರೆ ವ್ಯವಹಾರದ ಪ್ರಪಂಚಕ್ಕೆ ಹೋಲಿಕೆ ಇಲ್ವೇ? ಇದು ಹೋಲಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ, ಇಲ್ಲಿ ಒಂದು ಈ ಸಿನಿಮಾದಲ್ಲಿ ವಿತರಣೆ ಆಗಲಿ ಪ್ರೊಡ್ಯೂಸರಲ್ಲಾಗಲಿ ಇಲ್ಲಿ 24 ಟೈಪ್ ಇದೆ. MG ಅಂತಿದೆ, NRI ಅಂತಿದೆ, FH ಅಂತಿದೆ, ಥರ್ಡ್ ಪಾರ್ಟಿ ಇದು ಮಾಡ್ಕೊಳ್ಳೋದಿದೆ, ಪ್ರೊಡಕ್ಷನಲ್ಲಾಗಲಿ ಎಲ್ಲದರಲ್ಲೂ ಇದೆ. ಸ್ಯಾಟಲೈಟ್ ಬರ್ಕೊಡೋದು, ಅದು ಬರ್ಕೊಡೋದು, OT ಬರ್ಕೊಡೋದು, OTT ಬರ್ಕೊಡ್ತೀನಿ ಅನ್ನೋದು, ಅದರಲ್ಲಿ ದುಡ್ಡು ತೊಗೊಂಡು ಓಡೋಗುತ್ತೆ. ಪ್ರೊಡಕ್ಷನ್ನು ಒಂದು ಸ್ವಲ್ಪ ದುಡ್ಡಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಯಾರು ಸ್ವಂತ ದುಡ್ಡಲ್ಲಿ ಯಾರು ಸಿನಿಮಾ ಸ್ಟಾರ್ಟ್ ಮಾಡೋದಿಲ್ಲ.
ಎಲ್ಲ ಹೊರಗಡೆ
ಯಾರು ಸಿಗ್ತಾರೆ, ಯಾರಾದರೂ ಫೈನಾನ್ಸರ್ ಸಿಗ್ತಾರೆ, ಏರಿಯಾ ವೈಸ್ ಸಿಗಬೇಕು, ಏರಿಯಾ ವೈಸ್ ಯಾರೋ ಡಿಸ್ಟ್ರಿಬ್ಯೂಟ್ರ್ ಸಿಗ್ತಾರೆ. ಪಿಕ್ಚರ್ ಕಂಪ್ಲೀಟ್ ಆದಮೇಲೆ ಏರಿಯಾ ವೈಸ್ ಮಾರಕ್ಕೆ ಬರ್ತಾರೆ ಪ್ರೊಡ್ಯೂಸರ್ಸು. ಬಾಯಿಗೆ ಬಂದಿದ್ದು ರೇಟ್ ಹೇಳ್ತಾರೆ ಪ್ರೊಡ್ಯೂಸರ್ಸು. ಅವ್ರ ಪ್ರೊಡಕ್ಷನ್ ಕಾಸ್ಟ್ ಖರ್ಚಾಗಿರುತ್ತೆ. ಅವರು ಇವಾಗ ಒಂದು 10 ಕೋಟಿ ಹಾಕಿದ್ದೀನಿ, 20 ಕೋಟಿ ಹಾಕಿದ್ದೀನಿ, ನಾನು ನೋಡೋಕ್ಕಾಗತ್ತಾ ಅವರು ಪ್ರೊಡಕ್ಷನ್ ಎಷ್ಟಾಗಿದೆ ಅಂತ? ಅವ್ರು ನಮ್ಗೆ ಅಷ್ಟೇ ಕೊಡಿ ಅಂತಾರೆ. ನಮ್ಮದು ಮಾರ್ಕೆಟ್ ಎಷ್ಟಿದೆ ಇಲ್ಲಿ ಕರ್ನಾಟಕದಲ್ಲಿ? ಅವು ಹಿಟ್ಟಾದರೆ ಯಾವುದೋ ಒಂದು ನಿಮಗೆ ಕಾಂತಾರ ಪಿಕ್ಚರ್ ಹೋಗಿದೆ, ಕಾಂತಾರ ಹೋಗಿದೆ ಅಂತ ಹೇಳಿದರೆ
ಅಲ್ಲ, ಈಗ 300 ಚಿಲ್ಲರೆ ಸಿನಿಮಾದಲ್ಲಿ 3 ಸಿನಿಮಾ ಹಿಟ್ಟಾಗ್ತದೆ.
ಹಿಟ್ಟಾಗ್ತದೆ.
ಅದು ವ್ಯವಹಾರದ ರೀತಿಯಲ್ಲಿ ಯಾವ ರೇಷಿಯೋ ಅದು?
ರೇಷನಲ್ಲಿ ಅಂತ ಹೇಳಿದರೆ ಅವರು ಬಾಡಿಗೆಗೂ ಹಾಕ್ತಾರೆ, ಪರ್ಸೆಂಟೇಜು ಹಾಕ್ತಾರೆ, ಇಲ್ಲಿ ಎಲ್ಲ ಥರ ಇರುತ್ತೆ.
ಇಲ್ಲ, 300 ಸಿನಿಮಾ ಸೋತಿರ್ತದಲ್ಲ.
ಇಲ್ಲಿ ಈಗ ಫಸ್ಟ್ ವೀಕ್ನಲ್ಲಿ ಏನಂತ ಹೇಳಿದ್ರೆ ಬಾಡಿಗೆಗೆ ಹಾಕೊಳ್ತಾರೆ, ಜಾಸ್ತಿ ಕಲೆಕ್ಷನ್ ಅಂದರೆ ಬಾಡಿಗೆ. ಎರಡನೇ ವಾರದಲ್ಲಿ 40%, ಥರ್ಡ್ ವೀಕ್ನಲ್ಲಿ 30%. ಮಲ್ಟಿಪ್ಲೆಕ್ಸಲ್ಲಿ ಯಾವುದೇ ಸಿನಿಮಾ ಹಾಕಿದ್ರೆ ನಿಮಗೆ 50-50 ಕೊಡ್ತಾರೆ. ಎರಡನೇ ವಾರದಲ್ಲಿ 30-40 ಹಾಗೆ.
ಈಗ ನಿಮ್ಮ ಇಷ್ಟು ದೀರ್ಘವಾದ ಅನುಭವದಲ್ಲಿ ಒಂದು ಶೂರ್ ಶಾಟ್ ಅಂತ ಈ ವ್ಯಕ್ತಿದು ಸಿನಿಮಾ ನೋಡೋದೇ ಬೇಡಪ್ಪ, ನಾವು ವ್ಯವಹಾರ ಮಾಡ್ಬೋದು, ದುಡ್ಡು ಬರುತ್ತೆ, ಆ ಥರದ ಘಟನೆಗಳೇ ಇಲ್ವಾ?
ಆ ಥರ ಘಟನೆ ಅಂತ ನಾವು ಹಾಗೆ ಥರ ಹೋಗಿದ್ದು. ನಾವು ಈಗ ರೇಸ್ಗೆ ಹೋಗ್ತಾರೆ, ಬುಕ್ ಹಿಡ್ಕೊಂಡು ಹೊರಡ್ತಾರೆ, ಇದರ ತಾಯಿ ಮಗ ಮಗಳು ಎಲ್ಲ ಅಲ್ಲಿ ಕಲ್ಕತ್ತಾಲ್ಲಿ ಬಂದಿತ್ತು, ಹೈದ್ರಾಬಾದಲ್ಲಿ ಎಲ್ಲ ನೋಡಿ ಹೋಗ್ತಾರೆ.
ದುಡ್ಡು ಕಟ್ತಾರೆ, ಬರೋದಿಲ್ಲ, ಯಾವುದೋ ಒಂದು ಹೊಡಿತದೆ. ಇಲ್ಲೂ ಹಾಗೆ, ಈ ಅವ್ರದ್ದು ಸಿನಿಮಾ ಹೋಗ್ತಾ ಇತ್ತಲ್ಲ, ಈ ಸಿನಿಮಾ ಹೋಯ್ತಲ್ಲ, ಈ ಸಿನಿಮಾ ಹೋಯ್ತಲ್ಲ, ಈ ಸಿನಿಮಾ ಹೋಯ್ತಲ್ಲ ಅಂತ, ಅಯ್ಯೋ ಅದು ಮಾಡಿದರೆ ಚೆನ್ನಾಗಿತ್ತು ಅಂತ ಮಾಡಿದ್ಮೇಲೆ ಗೊತ್ತಾಗತ್ತೆ, ಓ ಇದು ಸಿನಿಮಾ ಹೋಗುತ್ತೋ ಇಲ್ಲ ಅನ್ನೋದು. ಸುಮ್ಮನೆ ಹೇಳೋದು ನಾವು. ಇವತ್ತೆಲ್ಲ 3 ದಿವಸ ಕಲೆಕ್ಷನ್ನು. ನಾನು ಸುಮಾರು ಚಿತ್ರಮಂದಿರ ನಡೆಸ್ತಾ ಇದ್ದೀನಿ, ಈಗಲೂ ಇದೆ, ನಡೆಸ್ತಾ ಇದ್ದೀನಿ.
ಈಗಲೂ ಇದೆ.
ಕಾಂತಾರ ಬಿಟ್ಟರೆ ಲಾಸ್ಟ್ 2 ವರ್ಷದಲ್ಲಿ ಒಂದು ಸಿನಿಮಾ ಥಿಯೇಟ್ರ್ ಬಾಡಿಗೆ ಆಗಿಲ್ಲ ಇವತ್ತವರೆಗೂ. ನಾನು ಒಂದೊಂದು ಥಿಯೇಟ್ರಲ್ಲಿ ನಮಗೆ 60-70 ಲಕ್ಷ ಲಾಸಲ್ಲಿದ್ದೀವಿ ನಾವು. ಬಾಡಿಗೆ ಆಗ್ತಾಯಿಲ್ಲ, 20,000, 30,000, 50,000.
ಅಲ್ಲ, ಹೇಗೆ ಮುಂದುವರಿಸ್ತೀರಿ?
ಏನೋ ಮಾಡೋದು, ಇವತ್ತಿಲ್ಲ ಅಂದ್ರೆ ಒಳ್ಳೆ ಸಿನಿಮಾ ಬರ್ಬೋದು, ಆ ಸಿನಿಮಾ ಬರ್ಬೋದು, ಈ ಸಿನಿಮಾ ಬರ್ಬೋದು ಅಂತ ಬಾಡಿಗೆ ಕವರ್ ಆಗ್ತಾಯಿಲ್ಲ. ಯಾರು ಎಕ್ಸಿಬಿಟ್ರ್ ಥಿಯೇಟ್ರ್ ಓನರ್ ಬಾಡಿಗೆ ತೊಗೊಳ್ತಾ ಇದ್ದಾರೆ ಕೇಳಿ.
ಈಗ ನಿರ್ಮಾಪಕ ಸೋಲ್ತಾ ಇದ್ದಾನೆ, ವಿತರಕ ಸೋಲ್ತಾ ಇದ್ದಾನೆ, ಇನ್ನೊಂದು ಈಗ ಹಾಗಾದ್ರೆ ಇಲ್ಲಿ ಸೇಫ್ ಯಾರು?
ಹೌದು ಹೌದು, ಸೇಫ್ ಅಂತೇಳಿದರೆ ನೋಡಿ, ಈಗ ಪ್ರೊಡಕ್ಷನಲ್ಲಿ ಮಾಡಿದವ್ರಿಗೆ ಸೇಫ್ ಅಂತೇಳಿದ್ರೆ ಕ್ಯಾಮ್ರಾಮ್ಯಾನು ಅವ್ರಿಗೆಲ್ಲ ಮಾಮೂಲಿ ಬರೋದು, ಬಾಟ ಗೀಟ ಎಲ್ಲ ಬರ್ತದೆ.
ಹಾಂ ಹಾಂ
ಮ್ಯೂಸಿಕ್ ಡೈರೆಕ್ಟ್ರಿಗೆ ಅವ್ರಿಗೆ ಫಿಲಮ್ ಕಂಪ್ಲೀಟಾಗಿ ಹೊರಗಡೆ ಬರ್ಬೇಕಂದ್ರೆ ಅವ್ರದ್ದು ಅಮೌಂಟ್ ಸೆಟ್ಲ್ಮೆಂಟ್ ಆಗಬೇಕು.
ಹ್ಞೂ
ಅದು ಬಿಟ್ಟರೆ ಪೋಸ್ಟ್ರ್ ಅವರು ಪ್ರಿಂಟ್ ಮಾಡೋಕೆ ದುಡ್ಡು ಕೊಡಿ ಅಂತಾರೆ, ಅವ್ರಿಗೆ ದುಡ್ಡು ಬರುತ್ತೆ. UFO ಕ್ಯೂಬ್ನವ್ರಿಗೆ ಮೊದಲೇ ದುಡ್ಡು ಕಟ್ಟಿದ್ರೆ ನಿಮ್ಗೆ ಲೈಸೆನ್ಸ್ ಕೊಡ್ತಾರೆ, ಸಿನಿಮಾ ಅವರು ಕೊಡ್ತಾರೆ, ಅವ್ರ ದುಡ್ಡು ಅವ್ರಿಗೆ ಸೇಫು.
ಅವರು ಸಿನಿಮಾ ಮಾಡ್ತಾರೆ, ಇಲ್ಲರ ಆಗೋದಿಲ್ಲ, ಮಾಡೋದಿಲ್ಲ.
ಇನ್ನು ಮಿಕ್ಕಿದವ್ರಿಗೆಲ್ಲ ಯಾರಿಗೂ ದುಡ್ಡೇ ಬರೋದಿಲ್ಲ.
ಆ್ಯಕ್ಟ್ರುಗಳು
ಆ್ಯಕ್ಟ್ರುಗಳಿಗೂ ಅವ್ರಿಗೆ ಬರುತ್ತಲ್ಲ, ಕಲಾವಿದ್ರಿಗೆ ಅವರು ದುಡ್ಡು ಕೊಡದೆ ಬರೋದು. ಕೆಲವ್ರಿಗೆ ಅವ್ರಿಗೂ ಚೆಕ್ ಕೊಡ್ತಾರೆ ಪ್ರೊಡ್ಯೂಸರು. ಕೆಲವೆಲ್ಲ ಪಾಪ ಪ್ರೊಡ್ಯೂಸರು ಆ್ಯಕ್ಟ್ರುಗಳಿಗೂ ತೊಂದರೆ ಆಗುತ್ತೆ, ಚೆಕ್ಗಳಿಗೆಲ್ಲ ರಿಟರ್ನ್ ಆಗುತ್ತೆ, ಅವರು ಬಿಟ್ಬಿಡ್ತಾರೆ. ಯಾಕಂದ್ರೆ ಸಿನಿಮಾ ಹೊರಗಡೆ ಬಂದರೆ ಸಾಕು ಅಂತಾರೆ. ಎಷ್ಟೋ ಜನ ಆ್ಯಕ್ಟ್ರುಗಳಿಗೆಲ್ಲ ಪ್ರೊಡ್ಯೂಸರ್ಸು ಪಾಪ ಡಿಫಾಲ್ಟ್ ಆಗಿರ್ತಾರೆ, ಎಲ್ಲರಿಗೂ ಇರುತ್ತೆ. ನೀವು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡುವಾಗ ನಾಳೆ ರಿಲೀಸ್ ಅಂದಾಗ ಪ್ರೊಡ್ಯೂಸರ್ಗೆ ಅವ್ರಿಗೆ ಒಂದು 2-3 ಸೈನ್ ಮಾಡಿ ಬುಕ್ಕೆಲ್ಲ ಕೊಡಬೇಕು, ಕ್ಯಾಮ್ರಾ ಬುಕ್ಕು ಅದು ಇದೆಲ್ಲ.
ಬಹುಶಃ ನಂಬರ್ 1
ಕೆಲವರು ಡ್ಯೂ ಇರೋರೆಲ್ಲ ಬರ್ತಾರೆ ಆಫೀಸ್ಗೆ, ನಮ್ಗೆ ದುಡ್ಡು ಕೊಟ್ಟಿಲ್ಲ ಸರ್, ಪ್ರೊಡ್ಯೂಸರ್ ಕೊಡಬೇಕು, ನಮ್ಗೆ ಸೆಟ್ಲ್ ಮಾಡಿ ನೀವು ಆಮೇಲೆ ರಿಲೀಸ್ ಮಾಡಿ ಅಂತಾರೆ. ಚೇಂಬರ್ ಕಂಪ್ಲೇಂಟ್ ಕೊಡ್ತಾರೆ, ಪ್ರೊಡ್ಯೂಸರ್ ಸೆಕ್ಟರ್ ಕೊಡ್ತಾರೆ. ಅದೆಲ್ಲ ಡಿಸ್ಟ್ರಿಬ್ಯೂಟರ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಹೋಗ್ಬೇಕು, ಲಾಸ್ಟಲ್ಲಿ ಕತ್ತಿಗೆ ಹಿಡ್ಕೊಳ್ತಾರೆ. ಇಲ್ಲಿ ಡಿಸ್ಟ್ರಿಬ್ಯೂಷನ್ ಅಂದ್ ಅಷ್ಟು ಸುಲಭ ಇಲ್ಲ. ಇಲ್ಲಿ ಥಿಯೇಟ್ರ್ ಅವ್ರು ನಿಮ್ಗೆ ಏನು ಕೊಟ್ಬಿಡ್ತಾರೆ ಅಂತ ಹೇಳಿಲ್ಲ. ದೊಡ್ಡ ಸಿನಿಮಾ ಇದ್ದರೆ ಅವ್ರು ಬಾಡಿಗೆ ಎಷ್ಟು ಕೊಡಿ ಅಂತಾರೆ, ಅಡ್ವಾನ್ಸ್ ಕೊಡಿ ಅಂತಾರೆ, ಇಲ್ಲ ಅಂದರೆ ಅವರು ನಮಗೆ ಥಿಯೇಟ್ರ್ ಇಲ್ಲ ಅಂತಾರೆ, ಬೇರೆ ಸಿನಿಮಾ ಇದೆ ನನಗೆ ಅಂತಾರೆ.
ಈ
ನೀವು ಯಾವುದೋ ಒಂದು ದೊಡ್ಡ ಒಂದು ಸ್ಟಾರ್ ಕ್ಯಾಸ್ಟ್ದು ಒಂದು ಸಿನಿಮಾ ತಂದರೆ ಅಂದ್ಕೊಳ್ಳಿ, ನಿಮಗೆ ದೊಡ್ಡದಿದ್ದರೆ ನಿಮಗೆ ಕಲೆಕ್ಷನ್ ಇದ್ದರೆ ನಿಮ್ಗೆ ಸಿನಿಮಾ ಥಿಯೇಟ್ರ್ ಕೊಡ್ತಾರೆ. ಇನ್ನೊಂದು ಸ್ವಲ್ಪ ಮಿಡ್ಲಲ್ಲಿ ಮೀಡಿಯಮ್ ಇರೋದು ಆ್ಯಕ್ಟ್ರ್ ತೊಗೊಂಬಂದ್ರೆ ಅನ್ಕೊಳ್ಳಿ, ನಿಮ್ಗೆ ಥಿಯೇಟ್ರೇ ಸಿಗೋದಿಲ್ಲ. ನೋಡ್ತೀನಿ ಸರ್, ಹೇಳ್ತೀನಿ ಸರ್, ಮಾಡ್ತೀನಿ ಸರ್ ಅಂತಾರೆ. ಎಲ್ಲಿ ತರ್ತೀರ ನೀವು? ದುಡ್ಡು ಕೊಟ್ಟು ತಂದಿರ್ತೀರ, ಸಿನಿಮಾ ರಿಲೀಸ್ ಆಗಲ್ಲ, ಇಲ್ಲಿ ಥಿಯೇಟ್ರ್ ಸಿಗೋದಿಲ್ಲ, ಹೋಯ್ತಲ್ಲ. ಆವಾಗ ನೀವು ಒಂದು ವಾರ ಬಿಟ್ಟು ಮಾಡ್ತೀನಿ ಅಂದರೆ ಎಲ್ಲಿ ನಿಮಗೆಲ್ಲ ಇದರಲ್ಲೆಲ್ಲ ಮೊಬೈಲಲ್ಲೆಲ್ಲ ಬಂದುಬಿಡುತ್ತೆ.
ನಿರ್ದೇಶಕರು ಮತ್ತು ಮೇನ್ ಸ್ಟ್ರೀಮಿನ ಕಲಾವಿದರು ಇಲ್ಲಿ ಸ್ವಲ್ಪ ಸೇಫಾ?
ಸರ್ ಇಲ್ಲಿ ಏನಂದರೆ ಯಾವುದೇ ಸಿನಿಮಾ ಮಾಡಿದ್ರೆ ಕಂಟೆಂಟು ಚೆನ್ನಾಗಿರ್ಬೇಕು, ಸ್ಟೋರಿ, ಸಬ್ಜೆಕ್ಟ್, ಕಂಟೆಂಟ್ ನೀವು ಚೆನ್ನಾಗಿದ್ದರೆ ಈ ಸಿನಿಮಾದಲ್ಲಿ ನಿಮಗೆ ಜನ ಬಂದು ನೋಡ್ತಾರೆ. ನೀವು ಕಂಟೆಂಟೇ ಚೆನ್ನಾಗಿಲ್ಲ ಅಂದರೆ ಎಲ್ಲಿ ಬಂದು ನೋಡ್ತಾರೆ ಹೇಳಿ? ಬೆಳಗ್ಗೆ ಆದ ತಕ್ಷಣ ಮಧ್ಯಾಹ್ನ ಡಮಾರ್ ಅಂದ್ಬಿಡುತ್ತೆ ಕಲೆಕ್ಷನ್.
ಅದೇ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ಮಧ್ಯಾಹ್ನ ಸಾಯಂಕಾಲದಿಂದ ಹೌಸ್ಫುಲ್ ಬೀಳುತ್ತೆ. ಒಳ್ಳೆ ಅಂತಂದ್ರೂ ಒಂದು ವಾರ 2 ವಾರ ಇವತ್ತಿನ ಪರಿಸ್ಥಿತಿಲಿ. ಏನು ನಿಮ್ಗೆ 50 ದಿವಸ 100 ದಿವಸ ಅದು ಕಾಂತಾರ ಏನೋ ಒಂದು ದೇವ್ರ ಮೇಲೆ ಹೋಯ್ತೋ ಇಲ್ಲ ಬೇರೆ ಇದರಲ್ಲಿ ಹೋಯ್ತೋ ಗೊತ್ತಿಲ್ಲ. ನಾನು ಹಾಕಿದ್ದೆ ಕಾಂತಾರ ನಮ್ಮ ಚಿತ್ರಮಂದಿರಗಳಲ್ಲಿ. ನಾವು ಚೆನ್ನಾಗಿ 100 ಡೇಸ್ 2-3 ಥಿಯೇಟ್ರಲ್ಲಿ 100 ಡೇಸ್ ಮಾಡಿದ್ವು. ಕರ್ನಾಟಕದಲ್ಲಿ 3 ಥಿಯೇಟ್ರಲ್ಲಿ 100 ಡೇಸು, ನಾವು ನಡೆಸೋ ಥಿಯೇಟ್ರಲ್ಲಿ 100 ಡೇಸ್ ಹೋಗಿರೋದು. ಆ ಕಾಂತಾರ ಆದಮೇಲೆ ಬೇರೆ ಯಾವುದು ಸಿನಿಮಾಗೂ ಒಳ್ಳೊಳ್ಳೆ ಹಿಂದಿ, ತಮಿಳು, ತೆಲುಗು ಎಲ್ಲ ಬಂದಿದೆ, ಬಾಡಿಗೆ ಬಂದಿಲ್ಲ ಇವತ್ತು.
ಜನರ ಮನೋಭಾವ ಬದಲಾಗಿದೆಯಾ?
ಜನರು ಏನಂತೇಳಿ ಸಿನಿಮಾ ಇವತ್ತು 500 ರೂಪಾಯಿ ಕೊಟ್ಟರೆ ಮನೇಲಿ ಕೂತ್ಕೊಂಡು ನೆಟ್ಫ್ಲಿಕ್ಸು ಅದು ಇದೆಲ್ಲ ಬಂದಿದೆ. ಇವರೇ ಹೇಳ್ತಾರೆ, ಪೇಪರಲ್ಲಿ ಲೋಗ ಹಾಕಿರ್ತಾರೆ, ಇನ್ನು 2 ತಿಂಗಳಲ್ಲೇ ಬರುತ್ತೆ, 2 ವಾರದಲ್ಲೇ ಬರುತ್ತೆ ಅಂತ ಗೊತ್ತಾಗುತ್ತೆ. ಅದು ಕಾಯ್ತಾರೆ.
ಹಾಗಾಗಿ ಅವ್ರು ಕಾಯ್ತಾರೆ,
ಏನೋ ಅರ್ಜೆಂಟು ಏನಾದ್ರು ಒಂದು ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದ್ದರೆ ಫಸ್ಟ್ ಡೇ 2 ಡೇಸು ನೋಡ್ತಾರೆ. ಏನೋ ಮಕ್ಳಿಗೆ ಕರ್ಕೊಂಡು ಹೋಗ್ಬೇಕು, ಮಲ್ಟಿಪ್ಲೆಕ್ಸ್ಗೆ ಹೋಗ್ಬೇಕು, ಆ ಮಕ್ಳಿಗೆಲ್ಲ ಅಮ್ಯೂಸ್ಮೆಂಟೆಲ್ಲ ಇರುತ್ತೆ, ಅದು ನೋಡಿಕೊಂಡು ಒಂದು ಸಿನಿಮಾ ಕರ್ಕೊಂಡು ಬರ್ತಾರೆ. ಕೆಲವು ಅದರ್ ಲ್ಯಾಂಗ್ವೇಜ್ ಹೋಗುತ್ತೆ. ನಮ್ಮ ಬೆಂಗಳೂರಿನಲ್ಲಿ ಅದರ್ ಲ್ಯಾಂಗ್ವೇಜ್ ಸಿನಿಮಾ ಚೆನ್ನಾಗಿ ನೋಡ್ತಾ ಇದ್ದಾರೆ. ಎಲ್ಲ ಅದರ್ ಲ್ಯಾಂಗ್ವೇಜ್ ಜನ ಜಾಸ್ತಿ ಇದ್ದಾರೆ. ಕನ್ನಡಕ್ಕೆ ಪ್ರೋತ್ಸಾಹ ಕೊಡ್ತಾಯಿಲ್ಲ. ನಾನು ಹೇಳ್ತಾರೆ kannada ಮಾಡಿರಿ kannada ಮಾಡಿ ಅಂದರೆ, ನಾನು kannada ಸಿನಿಮಾ ಮಾಡಿ ಆಯಿತು, ನೋಡೋಣ ನಾವು kannada ಸಿನಿಮಾ ಮಾಡೋಣ ಅಂತೇಳಿ ಮಾಡಿದ್ದೀವಿ. ಏನಾರು ಬಂದರೆ ನೆಕ್ಸ್ಟ್ ಸಿನಿಮಾ ತೊಗೋಬೋದಲ್ವಾ, ಇದು ಬರಲ್ಲ ಅದು ಬರುತ್ತೆ ಅದು ಬರುತ್ತೆ ಅಂತ ದುಡ್ಡು ಆಗ್ತಾಯಿದೆ, ಕಳ್ಕೊಳ್ಳೋದೇ ಆಗ್ಬಿಟ್ಟಿದೆ ಎಲ್ಲ ಸಿನಿಮಾಗಳಲ್ಲೂ.
ಎಲ್ಲ ಕಳ್ಕೊಳ್ಳೋದೇ ಆಯಿತು
ಏನು ಮಾಡ್ತೀರಿ ಹೇಳಿ? ಬೇರೆ ಸಿನಿಮಾ ಅಂತೀರಾ ಈಗ ನೀವು, ಅದರ್ ಲ್ಯಾಂಗ್ವೇಜ್ ತೆಲುಗು ಅಂತೀರಾ, ನೀವು 10 ಕೋಟಿ ಕೊಟ್ಬಿಟ್ಟು ಸಿನಿಮಾ ತೊಗೊಂಬಂದರೆ 5 ಕೋಟಿ ನಿಮ್ಗೆ ಅಡ್ವಾನ್ಸ್ ಬರುತ್ತೆ, ಕನಿಷ್ಠ 5 ಕೋಟಿ ಆದರೆ 50% ಅಡ್ವಾನ್ಸ್ ಬರುತ್ತೆ.
ಕನಿಷ್ಠ.
ನಾವು ಮಿಕ್ಕಿದ್ದು 5 ಕೋಟಿ ಕೈಯಿಂದ ಹಾಕೋದು ರಿಲೀಸ್ ಮಾಡಿದ್ವು ಅಂದ್ಕೊಳ್ಳಿ.
ಇಲ್ಲ kannada
ಕನ್ನಡದಲ್ಲಿಗೂ ಅದೇ, ಯಾರು ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದ್ದರೆ ಕೊಡೋದಕ್ಕೆ ಅಳ್ತಾರೆ ಎಕ್ಸಿಬಿಟರ್ಸು. ನಮ್ಮ ಹತ್ರ ಇಲ್ಲ ಸರ್, ದುಡ್ಡಿಲ್ಲ, ಏನು ಮಾಡೋದು, ಲಾಸ್ ಆಗಿದೆ. ಈಗ ಏನಂದರೆ ಶುರು ಮಾಡಿದ್ದಾರೆ, ಈ ಕೋವಿಡ್ ಆದಮೇಲೆ ಥಿಯೇಟ್ರುಗಳು ವರ್ಕೌಟ್ ಆಗ್ತಾಯಿಲ್ಲ ಅವರಿಗೆ. ಎಲ್ಲ ಲೀಸ್ಗಳು ಪೀರಿಯಡು ಎಲ್ಲ ಥಿಯೇಟ್ರುಗಳು ಬೇಡ, ಕ್ಲೋಸ್ ಮಾಡ್ತಾಯಿದ್ದಾರೆ. ಸುಮಾರು ಊರುಗಳಲ್ಲಿ 1 ಥಿಯೇಟ್ರು 2 ಥಿಯೇಟ್ರ್ ಇದೆ, ಒಂದು 300 ಥಿಯೇಟ್ರ್ ಕ್ಲೋಸ್ ಆಗಿದೆ ಹತ್ತತ್ರ ಹೇಳ್ಬೇಕಂದ್ರೆ.
ಹೌದು,
ಇನ್ನೂ ಕ್ಲೋಸ್ ಆಗುತ್ತೆ ಎಲ್ಲ. ಇನ್ನೂ ಒಂದು ಲಾಸ್ಟಿಗೆ ಏನು ಉಳಿಯೋದು ಮಲ್ಟಿಪ್ಲೆಕ್ಸ್ ಅವ್ರು ಮಾತ್ರ ಓಪನ್ ಮಾಡ್ತಾರೆ. ಅವರು ಕರ್ನಾಟಕದಲ್ಲಿ ಮಾತ್ರ ಮಲ್ಟಿಪ್ಲೆಕ್ಸ್ ಥಿಯೇಟ್ರು ಓಡ್ತಾ ಇದೆ, ಅವ್ರಿಗೆ ಬೇರೆ ಸ್ಟೇಟಲ್ಲಿ ಎಲ್ಲೂ ವರ್ಕೌಟ್ ಆಗ್ತಾಯಿಲ್ಲ ಅವ್ರಿಗೆ. ಇಲ್ಲಿ ಯಾಕೆ ಅಂತ ಹೇಳಿದ್ರೆ 7 ಲ್ಯಾಂಗ್ವೇಜ್ ಬರುತ್ತೆ ಅವ್ರಿಗೆ, 7 ಲ್ಯಾಂಗ್ವೇಜ್ ಸಿನಿಮಾ ಸಿಗುತ್ತೆ ಇಲ್ಲಿ. ಮಲಯಾಳಂ ಸಿಗುತ್ತೆ, kannada ಸಿಗುತ್ತೆ, ತಮಿಳ್ ಸಿಗುತ್ತೆ, ತೆಲುಗು ಸಿಗುತ್ತೆ, ಇಂಗ್ಲೀಷ್ ಸಿಗುತ್ತೆ,
ಹಿಂದಿ ಬರುತ್ತೆ,
ತುಳು ಬರುತ್ತೆ, ಹಿಂದಿ ಬರುತ್ತೆ. ಇಷ್ಟು ಸಿನಿಮಾ ಅವ್ರಿಗೆ ಸಿಗುತ್ತೆ ಮಲ್ಟಿಪ್ಲೆಕ್ಸ್ ಬೆಂಗಳೂರಿನಲ್ಲಿ. ಎಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಲ್ಯಾಂಗ್ವೇಜ್ ಇರೋದ್ರಿಂದ ಹೋಗ್ತಾರೆ. ಅದೇ ಅವ್ರಿಗೆ ತಮಿಳ್ನಾಡು ಹೋಗಿ ತಮಿಳ್ ಬಿಟ್ಟರೆ ಬೇರೆ ಯಾವುದೂ ಹೋಗೋದಿಲ್ಲ. ತೆಲುಗು ಸ್ವಲ್ಪ ಹಾಕ್ತಾರೆ ಕೆಲವು ಬಾರ್ಡ್ರಲ್ಲಿ. ಆಂಧ್ರದಲ್ಲಿ ತೊಗೊಳ್ಳಿ, ಹಿಂದಿ ಮತ್ತು ತೆಲುಗು ಬಿಟ್ಟರೆ ಬೇರೆ ಯಾರ್ದು ಸಿನಿಮಾ ಹೋಗೋದಿಲ್ಲ ಅಲ್ಲಿ ಸ್ಟಾರ್ ಕ್ಯಾಸ್ಟ್ ಇದು. ಹಿಂದಿ ನಾರ್ತಲ್ಲೆಲ್ಲ ಥಿಯೇಟ್ರು ಓಡುತ್ತೆ, ದೊಡ್ಡ ಸಿನಿಮಾ ಇದ್ದರೆ ಓಪನ್ ಮಾಡ್ತಾರೆ ಥಿಯೇಟ್ರು, ಮಿಕ್ಕಿದ ದಿವಸ ಥಿಯೇಟ್ರು ವಾರ ಬಂದು. ಇವಾಗ ನಡೀತಾ ಇರೋದು ಅಲ್ಲಿ ನಾರ್ತಲ್ಲಿ ಹಂಗೇನೆ.
ಓ
ಇಲ್ಲಿ ಸುಮಾರು ಡಬ್ಬಿಂಗ್ ಮಾಡ್ಕೊಂಡು ಒಂದು ಟ್ರೈ ಮಾಡಿ ನೋಡಿದ್ರು, 3-4 ಪಿಕ್ಚರು ಹೋಗಲಿಲ್ಲ. kannada ಡಬ್ಬಿಂಗು, ತಮಿಳ್ ಡಬ್ಬಿಂಗು ಒಂದೇ ಎರಡೇ ಯಾವುದೋ ಹೋಯ್ತು ಅಂತ ಅಂದ್ಬಿಟ್ಟು ಮಾಡಿದ್ರು, ಹೋಗ್ತಾಯಿಲ್ಲ.
ಥಿಯೇಟ್ರ್ ಕ್ಲೋಸ್ ಮಾಡ್ತಾರೆ. ದೊಡ್ಡ ಸಿನಿಮಾ ಇದ್ದು ಇದು ಯಾವ್ದಾದ್ರು ಬಂದರೆ ಸ್ಟಾರ್ ಕ್ಯಾಸ್ಟ್ ಇರೋದು ಸಿನಿಮಾ ರಿಲೀಸ್ ಮಾಡ್ತಾರೆ. ಮಿಕ್ಕಿದ ದಿವಸ ಥಿಯೇಟ್ರು ಕ್ಲೋಸ್. ಎಷ್ಟು ಸಿನಿಮಾ ಚಿತ್ರಮಂದಿರ ನಾರ್ತಲ್ಲಿ ಕ್ಲೋಸ್ ಆಗಿದೆ, ಎಲ್ಲ ಹೊಡೆದು ಡೆಮಾಲಿಷ್ ಮಾಡಿ ಎಲ್ಲ ಕಾಂಪ್ಲೆಕ್ಸು. ಇಲ್ಲೂ ಆಗ್ತಾನೇ ಇದೆ ಬೆಂಗಳೂರು. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಕರ್ನಾಟಕದಲ್ಲಿ ಎಷ್ಟಾಗ್ತಾಯಿದೆ, ಬೆಂಗಳೂರಲ್ಲಿ ಎಷ್ಟು ಥಿಯೇಟ್ರ್ ಇತ್ತು, ಎಷ್ಟಾಗಿದೆ ಇವಾಗ, ಬೇರೆ ಊರದ ಪರಭಾಷೆಯಲ್ಲಿ ಎಷ್ಟಿದೆ ನೋಡಿ. ಚಿಕ್ಕಮಂಗ್ಳೂರಲ್ಲಿ 5 ಥಿಯೇಟ್ರ್ ಇತ್ತು, ಇವತ್ತು 2 ಥಿಯೇಟ್ರ್ ಇದೆ. ಒಂದು ಸಿನಿಮಾ ಓಡ್ತಾಯಿದ್ರೆ ಇನ್ನೊಂದು ಸಿನಿಮಾಗೆ ಥಿಯೇಟ್ರ್ ಸಿಗೋದಿಲ್ಲ ಕೆಲವು ಸರಿ. ಕೆಲವು ಊರಲ್ಲಿ ಊರಿಗೆ ಒಬ್ಬನೇ ರಾಜ ಇದೆ. ಎಷ್ಟಂತ ಹಾಕ್ತೀರಾ? ಒಂದು ವಾರ ಸಿನಿಮಾ 5 ಬಂದರೆ ಇಲ್ಲ ಯಾವ ಸಿನಿಮಾ ಅಂತ ಹಾಕ್ತೀರಾ?
ಹೌದು.
ಮಿಕ್ಕಿ ಅದೇ ಸ್ಕ್ರೀನ್ ಆಗೋದಿಲ್ಲ ನಿಮಗೆ.
ಆಮೇಲೆ ಇಲ್ಲಿ ಡಿಸ್ಟ್ರಿಬ್ಯೂಷನಲ್ಲಿ ಈಗ ವಾರಕ್ಕೆ 8-10 ಸಿನಿಮಾಗಳು ಬಿಡುಗಡೆ ಆಗ್ತಾವಲ್ಲ, ಅದು ಏನಾದ್ರು ಸಮಸ್ಯೆ ಆಗ್ತಾ ಇದೆಯಾ?
ಹೌದು. ಅಲ್ಲ, ಅವ್ರಿಗೆ ಡಿಸ್ಟ್ರಿಬ್ಯೂಟ್ರ್ ತೊಗೊಂಡ ಯಾರು ಡಿಸ್ಟ್ರಿಬ್ಯೂಟ್ರ್ ನಾನು ಮಾಡ್ಕೊಡ್ತೀನಿ ಅಂತ ತೊಗೊಳ್ತಾರೆ. ಅದಕ್ಕಂತಲೇ ಒಂದು ಕೆಲವು ವಿತರಕರೇ ಇದ್ದಾರೆ, ಹೊಸಬ್ರದ್ದೇ ಮಾಡೋರು ಇದ್ದಾರೆ.
ಹಾಂ,
ಅವರು ಹೋಗ್ತಾರೆ, ಮಾಡ್ತಾರೆ, ಅವರು ಹೊಸಬ್ರದ್ದೇ ಮಾಡ್ತಾರೆ. ಈಗ ನಮ್ಮಂಥವರೆಲ್ಲ ನಾವು ಹೊಸಬ್ರದ್ದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮದು ವ್ಯಾಲ್ಯೂ ಹೋಗುತ್ತೆ, ಆಫೀಸ್ದು ಒಂದು ರೆಪ್ಯುಟೇಷನ್ ಇರುತ್ತೆ. ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು ಯಾವುದೋ ಆರ್ಟಿಸ್ಟ್ ಹೊಸಬ್ರದ್ದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂತ ಹೋದರೆ ಅದು ಮಾಡೋಕ್ಕಾಗಲ್ಲ, ದುಡ್ಡು ಕಳ್ಕೊಳ್ಬೇಕು ನಾವು. ಆಮೇಲೆ ಪ್ರೊಡ್ಯೂಸರ್ಸ್ ಅವರೇ ಪೋಸ್ಟ್ರು ಪ್ರಿಂಟು ಎಲ್ಲ UFO cube charges ಕಟ್ಟಿ ಅವರೇ ಬ್ಯಾನರೆಲ್ಲ ಮಾಡಿ ಸರ್ ಥಿಯೇಟ್ರ್ ಇಟ್ಕೊಡಿ ಅಂತ ಬರ್ತಾರೆ. ನಾವು ಅಂಥವ್ರು ತೊಗೊಳ್ಳೋದಿಲ್ಲ, ನಮಗೆ ಬೇಡ ಅಂತೀವಿ. ನಾವು ಒಂದೆರಡು ಮಾಡ್ದು ನಾವು ಅನುಭವಿಸಿದ್ದೀವಿ. ಅವ್ರದ್ದು ದುಡ್ಡು ಹೋದ ತಕ್ಷಣ ಅವ್ರು ಅಳ್ತಾರೆ, ಸರ್ ನಮ್ಮದು ಹೋಯ್ತು ಸರ್ ದುಡ್ಡು, ನಾವು ಬಡ್ಡಿಗೆ ತೊಗೊಂಡು ಬಂದಿದ್ದು, ಏನು ಮಾಡೋದು ಸರ್ ಅಂತಾರೆ. ನಮಗೆ ಬೇರೆ ಒಂಥರ ಬೇಸರ ಆಗುತ್ತೆ. ನಾವು ಯಾವ ಥರ ಅವ್ರಿಗೂ ವಾಪಸ್ ಕೊಡೋಕೆ ಏನು ಬಂದಿರಲ್ಲ ಚಿತ್ರಮಂದಿರದಿಂದ ಶೇರು, 100 ರೂಪಾಯಿನೂ ಬಂದಿರಲ್ಲ, ಶೋನೇ ಆಗಿರಲ್ಲ, no show, no audience, no show. ತೋರಿಸಿ ಕೊಡ್ತೀನಿ ನಿಮಗೆ, DCRs ಇದೆ ನಮ್ಮ ಹತ್ರ. ಅದಕ್ಕೆ ಬೇಡ, ಹೊಸಬ್ರದ್ದು ನಾವು ತೊಗೊಳ್ಳೋದೇ ಬೇಡ. ಆ ಸ್ಟಾರ್ ಕ್ಯಾಸ್ಟ್ ಇದೆಯಾ, ವರ್ಷಕ್ಕೆ ಒಂದೇ ಸಿನಿಮಾ ಮಾಡೋಣ. ನನ್ನ ಮಗನಿಗೆ ಹೇಳ್ತೀನಿ ನಾನು, ವರ್ಷಕ್ಕೆ ಒಂದೇ, ಬೇಡವಾ ಕ್ಲೋಸ್ ಮಾಡೋಣ ಆಫೀಸ್. ಇನ್ನು ಮುಂದೆ ನಾವು ಹೋಗಿ ದುಡ್ಡು ಕೊಟ್ಟು ಕಳ್ಕೊಂಡು ಅವ್ರ ಹತ್ರ ಯಾಕೆ ನಾವು ಎಷ್ಟು ಇವಾಗ ನೀವು ತೆಗೆದ್ರೆ ಯಾವುದೇ ಬೇರೆ ವ್ಯವಹಾರದಲ್ಲಿ ಯಾವುದೋ ಲಾಸ್ ಆಯ್ತಂದರೆ ಏ ತೊಗೊಂಡೋಗಪ್ಪ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ ಬೇರೆ ಬಿಸ್ನೆಸ್ಸಲ್ಲಿ.
ಹೌದು. ಇಲ್ಲಿ ಮುಖವೂ ನೋಡೋದಿಲ್ಲ ಅಲ್ಲಿ,
ಇಲ್ಲಿ ಮುಖನೂ ನೋಡಿದ್ರೆ ಸಿಗೋದು ಇಲ್ಲ, ಇವರು ಸಿಗೋದು ಇಲ್ಲ, ಬ್ಯಾನರು ಚೇಂಜು ಇವರು. ಇದೆಲ್ಲ ನಾವು 43 ವರ್ಷದಲ್ಲಿ ಅನುಭವಿಸಿದ್ದೀನಿ. ಬೇರೆ ನನ್ನ ಪರಿಸ್ಥಿತಿಯಲ್ಲಿದ್ದರೆ ಇಷ್ಟೊತ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿ ಎಲ್ಲೋ ಹೋಗ್ತಾಯಿದ್ರು ಗಾಂಧಿನಗರದಲ್ಲಿ. ಏನೋ ನಮಗೆ ಒಂದು ಆಗಿಲ್ಲ ದೇವ್ರ ದಯೆಯಿಂದ. ಸಾಮಾನ್ಯವಾಗಿ ಹೇಳ್ತಾರೆ ಗಾಂಧಿನಗರದಲ್ಲಿದ್ದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಯಾಕಂದ್ರೆ ದುಡ್ಡು ಕಳ್ಕೊಂಡಿರ್ತಾರಲ್ಲ ಎಲ್ಲರೂ, ಹಾರ್ಟಿಗೆ ಅಭ್ಯಾಸ ಆಗಿ ಗಟ್ಟಿ ಇದೆ ಯಾರಿಗೂ ಸಾಮಾನ್ಯವಾಗಿ.
ಆ ಹಾರ್ಟ್ಗೆ ಅಭ್ಯಾಸ ಆಗಿರ್ತದೆ.